ಇಲ್ಲಿ ನೋಡ್ರಿ, ಟೈಮ್ ಆಗಲಿ ಹನ್ನೆರಡು ಗಂಟೆ ಆಗಿ ಬಂತು. ಇನ್ನು ನಮ್ದು ನಾಷ್ಟ ಇಲ್ಲ. ನಾಷ್ಟ ಮಾಡಕ್ಕೆ ಇಟ್ಟೆ ಅಂತ ನಾನು ಪಲಾವ್ ಮಾಡಕ್ಕೆ. ಆಮೇಲೆ ಮತ್ತು ನಮ್ದು ಸೀರೆ ಮಾಡ್ಬೇಕಲ್ರಿ ನಾವು. ಮದುವೆ ಅಂತೂ ಮುಗೀತು ಇವಾಗ. ಹಾಗಾಗಿ ಮತ್ತು ನ್ಯೂ ಕಲೆಕ್ಷನ್ ಸ್ಯಾರಿ ಏನು ಮಮ್ಮಿ?
ಹ್ಞೂ ನ್ಯೂ ಕಲೆಕ್ಷನ್ ಸಾರಿಗಳು ನೋಡಿ.
ಹ್ಞೂ ಚಲೋ ಆತು ಬಿಡು.
ಹ್ಞೂ ಮಾಡ್ಬೇಕಲ್ವ ಮತ್ತೆ.
ಎಲ್ಲರೂ ಭಾಳ ಜನ ಕೇಳತ್ತಿದ್ರ ನ್ಯೂ ಕಲೆಕ್ಷನ್ ಯಾವಾಗ ಹಾಕಿಸ್ತೀರಿ ಅಂತೇಳಿ.
ಹಾಕ್ಸಿದೀವಿ ನೋಡ್ರಿಪ್ಪ, ಪಟ ಪಟ ಅಂತ ಹೇಳಿ ತಗೊಳ್ರಿ. ಇದು ನೋಡಿದ ಎಷ್ಟು ಚಂದ ಐತಿ ನೋಡಿದ ಸೀರೆ ಅಲ್ಲ?
ಇದು ಭಾಳ ಲೈಕ್ ಮಾಡಿ ಹೋಗ್ಯಾರ ನೋಡು. ಮಸ್ತ್ ಐತಿ.
ಹಾಂ, ಅದೇ ಬಿಚ್ಚನಂತಾರೆ, ಬಿತ್ತಪ್ಪ ಅಂತೀವಿ.
ಹ್ಞೂ ಇಲ್ಲಿಡು ಒಂದೊಂದು ಒಂದೊಂದು ಇವಾಗ.
ಹಾಂ, ಇಡ್ತೀನಿ ಇಲ್ಲಿ. ಚಾಕ್ಲೇಟ್ ಸೀರೆ ಬಳ್ಳಿ ಬಳ್ಳಿ ಎಷ್ಟು ಚಂದ ನೋಡು, ಎಷ್ಟು ಗ್ರ್ಯಾಂಡ್ ಐತಿ.
ಮಸ್ತ್ ಐತಿ ಸೀರೆ. ಇದ್ರ ಜೊತೆ ಇದೊಂದು.
ಹ್ಞೂ, ಎರಡು ಹಾಕ್ಸಿನ ಅಷ್ಟ ನೋಡನ್ರಿ ಅಂತಂದು ಹೋದು ಅಂದ್ರೆ ಮತ್ತೆ ತೊಗೊಂಡ್ ಬಂದ್ರೆ ಆಯ್ತು ಅಂತಂದು. ಇವು ಟಿಸು ಸೀರೆ ಭಾರಿ ಚಂದ ಬಂದ ನೋಡ್ರಿ.
ಇವೊಂದು ಬೇರೆ ಟಿಶ್ಯೂ ಸೀರೆ ಅದಾವ.
ಇವ್ರಿ ಮಸ್ತ್ ಅದ ರೀ.
ಇದು ಪಿನ್ ಮಾಡಕ್ಕೆ ಕೊಡ್ಬೇಕ್ರಿ ಅದಂದ್ರೆ ಮಸ್ತ್ ಮಾಡ್ಕೊಡ್ತಾರೆ ನೀಟಾಗಿ.
ಹ್ಞೂ, ನಾವು ಮಾಡ್ಕೊಳಕ್ ಬರ್ತಾವ ನೋಡಮ್ಮ ಈಗೇನು. ಅದೇ ಅದ್ರೊಳಗೆ ಮೂರು ಕಲರ್ ತೊಗೊಂಬಂದೀವಿ ರೀ. ಇದ್ರೊಳಗೆ ಈ ಸೀರೆ ಒಳಗೆ ಇವು ಮೊದ್ಲು ಟಿಸು ಇದ್ವಲ್ರಿ ಅಂತವಲ್ರಿ, ಇವು ಬೇರೆ ಟಿಸು ಸೀರೆ.
ಇವು ಬೇರೆ ರೀ.
ನಾನು ಹುಟ್ಟಿದ್ದೆ ನೋಡ್ರಿ, ಇದಕ್ಕೆ ಹೋಗೋ ಮುಂದೆ ಹಡಗ್ಲಿ ಹೋಗೋ ಮುಂದೆ ಹುಟ್ಟಿದ್ನ ಟಿಸು ಸೀರೆ.
ಏನೈತೆ ನಾವು?
ಹ್ಞೂ, ಹಡಗ್ಲಿ ಹೋಗೋ ಮುಂದೆ ಹುಟ್ಟಿದ್ನ, ಹಡಗ್ಲಿ ಮದಿಗೆ ಹೋಗೋ ಮುಂದೆ ಹುಟ್ಟಿದ್ನೆಲ್ಲ ಅಂತಾವು.
ಹ್ಞೂ
ಇವನು ನಮ್ಮ ಅಪ್ಪ ಮೊನ್ನೆ ಒಲಿ ಮದ್ದಿನ ಹುಟ್ಟಿದ್ರು ನೋಡ್ರಿ ಸಾರಿ.
ಅಂಥವಲ್ಲ ಇವು ಬೇರೆದವು ಇನ್ನ.
ನಮ್ಮ ಪರಿನ ಹುಟ್ಟಿದ್ಲು ರೀ ಇವನ್ನ ಈ ಸೀರೆ ಅಂತದ್ರೊಳಗೆ ನೋಡ್ರಿ.
ಹ್ಞೂ ಸೇಮ್.
ಅದೇ ಹಾಕ್ಸಿದೀನಿ ನೋಡ್ರಿ ಮತ್ತೆ ಅವನು, ಯಾಕಂದ್ರೆ ಭಾಳ ಚೆನ್ನಾಗಿ ಕಾಣ್ಸಾಕತ್ತದ್ರಿ ಅವು. ಇಲ್ಲ ಅಂತಾರದ ನೋಡ್ರಿ. ಇವು ಚಂದಲ್ಲ
ಹ್ಞೂ ಮಸ್ತ್.
ಇದು ನೋಡ್ರಿ. ಅದೇ ಕಲರ್ ಕಲರ್ ಇದ್ರೊಳಗೆ ನೀವು ಸ್ಕ್ರೀನ್ ಹೊಡೆದು ಹೊಡೆದು ಕಳ್ಸಿದ್ರಿ ಅಂತ ಹೇಳಿದ್ರೆ ನಮಗೆ ಗೊತ್ತಾಗತ್ತೆ ರೀ. ಇದು ನೋಡು, ಪಿಂಕ್ ಕಲರ್ ಸೀರೆ ಎಷ್ಟು ಚಂದ ಐತ್ರಿ ಇದು, ಮಸ್ತ್ ಐತ್ರಿ ಇದು.
ರಾಣಿ ಪಿಂಕ್ ಚಂದ ಐತೆ ನೋಡು.
ಇದು ಒಂದು ಮತ್ತೆ ಮರೂನ್ ಕಲರ್ ಇದು, ಇದು ಚಾಕ್ಲೇಟ್ ಐತೆ ನೋಡ್ರಿ ಇದು.
ಹ್ಞೂ ಚಾಕ್ಲೇಟ್ ಕಲರ್
ಇದು ಭಾಳ ಚಂದ ಐತ್ರಿ ಇದನ್ನ.
ಅದು ಬೇರೆ ಮಮ್ಮಿ, ಅದು ಕೆಳಗಿನ ಬೇರೆ, ಆಮೇಲೆ ಇದು ಬೇರೆ.
ಹ್ಞೂ, ಇದು ಚಾಕ್ಲೇಟ್ ಇದು.
ಹ್ಞೂ
ಇದು ಎಷ್ಟು ನಾ ಚಾಕ್ಲೇಟ್ ಇದನ್ನ
ಮಸ್ತ್ ಐತಿ ಚಾಕ್ಲೇಟ್ ಸೀರೆ.
ಈ ಸಲ ಒಂದೇ ಥರ ಹಾಕ್ಸಿಲ್ರಿ, ಎಲ್ಲ ಒಂದ್ ಎರಡು ಎರಡು ಥರ ಕಲರ್ ಹಾಕ್ಸಿ. ಇದು ನೋಡ್ರಿ, ಇದು ಎಷ್ಟು ಐತ್ರಿ. ಇವು ಎರಡು ಹಂಗ ಇವು ಒಂದೈತಿ ಇಂಥವು ಇಲ್ಲಮ್ಮ, ಏನು ಅದ್ರಾಗ ಅದಾವ ಹಂಗಾದ್ರೆ ಇನ್ನೊಂದ್ರೊಳಗೆ.
ಇವು ಮೂರೇನ ಹಾಕ್ತೀನಿ. ಹಾಂ ಹಾಂ ಎರಡ ಇರ್ಬೋದು.
ಇದು ನೋಡಿದ ಕಲರ್.
ಎಷ್ಟು ಚಂದ ಐತೆ ನೋಡಿದ್ದು.
ಹ್ಞೂ, ಕಲರ್ ಇದು ಒಂದ್ರಿ, ಇದೊಂದು ಕಲರ್. ಮತ್ತೆ ಇವು ಎಂಥವು? ಹ್ಞೂ, ಇವು ಈ ಥರ ಇದು ಒಟ್ಟಾರೆ ನೋಡ್ರಿ, ಈ ಥರ ಕಲರ್, ಈ ಥರ ಡಿಸೈನ್ ಏನ್ರಿ ಇದು. ಇಂಥ ಎರಡು ತೊಗೊಂಡೇನಿ ಇವನ್ನ.
ಹ್ಞೂ
ಮೂರು ಕಲರ್ ಇದು.
ಹ್ಞೂ ನವಿಲ್ ಕಲರ್
ಎಷ್ಟು ಇದೆ ಇದು ಕಲರ್?
ಮಸ್ತ್ ಐತಿ. ಆಮೇಲೆ ಇದು ಅಷ್ಟೇ ಅಲ್ರಿ, ಇನ್ನು ಇಂಗ್ಲೀಷ್ ಕಲರ್ ಎಲ್ಲರೂ ಕೇಳತ್ತಿದ್ರಲ್ರಿ, ಅವು ಅದಾವ ಇನ್ನು.
ತಂಬು ಹಾಂ ಅದನ್ನ ಕೊಡ.
ಇದು ಇಂಗ್ಲೀಷ್ ಕಲರ್
ಇಲ್ಲಿ ನೋಡ್ರಿಪ್ಪ, ಇನ್ನೆಲ್ಲ ಇಂಗ್ಲೀಷ್ ಕಲರ್ನೊಳಗೆ ಎಷ್ಟು ಜನ ಹುಟ್ಟಿದ್ರು ಅಂತ ಹೇಳಿದ್ರ ಅದನ್ನ ನಮ್ಮ ಸಹನೂ ಕೂಡ ಅವ ಸೀರೆ ಅದ ನೋಡ್ರಿ, ಎಷ್ಟು ಚಂದ ಅದ ನೋಡ್ರಿ.
ಇದೆ ನೋಡ್ರಿ,
ನೋಡ್ರಿ ಕಲರ್ ಒಂದಕಿನ ಒಂದು ಫುಲ್ಲ ಕಲರ್ ಅದ ರೀಪ. ಬ್ಲ್ಯಾಕ್ ಕಲರ್ ಇದು.
ಬ್ಲ್ಯಾಕ್ ಕಲರ್, ನೀಲಿ,
ಹಾಂ, ಭಾಳ ಚೆನ್ನಾಗೈತ್ರಿ ಇದು ಕಲರ್. ಇದು ಪಿಂಕ್ ಕಲರ್.
ರಾಣಿ ಪಿಂಕ್.
ಹ್ಞೂ ಕಲರ್ ನೋಡ್ರಿ ಎಷ್ಟು ಚೆನ್ನಾಗೈತಿ ಕಲರ್.
ನೋಡಿ ಎಷ್ಟು ಮಸ್ತ್ ಸೂಪರ್ ಐತಿ ಕಲರ್. ವಾ, ಕುತ್ಕೊಂಡು ಹಂಗ ಗಿಚ್ ಗಿಲಿ ಗಿಲಿ ಕಾಣ್ತೈತಿ
ಕಲರ್ ಒಂದಕಿನ ಒಂದು ಬಲ ಅದ ರೀ ಕಲರ್.
ನೋಡು.
ಹ್ಞೂ ಮಸ್ತ್ ಅದ ಬಿಡು ಕಲರ್.
ಇದೊಂದು ಕಲರ್.
ಎಲ್ಲವೂ ಈ ಈ ಸಲದ ಕಲರ್ ಒಂದ್ರಕಿನ ಒಂದ್ರಿ, ಅಷ್ಟು ಚೆನ್ನಾಗಿರೋಂಥ ಕಲರ್ ಅದ ನೋಡ್ರಿ.
ಇದು ನೋಡಿಲ್ಲ,
ಹ್ಞೂ ರಾಣಿ pink, baby pink ಅಂದ್ರೆ ರಾಣಿ ಪಿಂಕ್ ಅಂದ್ರೆ ಇದನ.
baby pink, ರಾಣಿ ಪಿಂಕ್ ಇದು.
ಹಾಂ ಹಾಂ ಇದು ಮರೂನ್ ಕಲರ್ ನೋಡ್ರಿ ಇದು.
ಆಮೇಲೆ ಇವು ಇದ್ರ ಸೀರೆ ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೊಂದು ಪೀಸ್ ಅಷ್ಟ ಅದಾವ ಇವು.
ಇದು ಇದು ಯಾವ ಇಲ್ಲದ ಇಲ್ಲೆಲ್ಲ ತೆಗ್ದಿಯಲ್ಲ.
ಆವಲ್ಲ, ಇದು ಇಂಗ್ಲೀಷ್ ಕಲರು ಎಲ್ಲ ಇದು.
ಹಾಂ ಹೌದನಾ?
ಹ್ಞೂ ಇಲ್ಲಿ ಕುಂದಿರ್ತೇನೆ ತಡಿ ಅಂದ್ರೆ ಇಡಾಕ ಕರೆಕ್ಟ್ ಆಕೈತೆ ನಂಗೆ
ಹ್ಞೂ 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 ಇಡು ಇಡು ಹೆಂಗೆ ಕೊಂದೈತಿ ನೋಡಿ ಕೂತ್ಕೊಂತ. ಇದು ನೋಡ್ರಿ, ಇದು ಎಷ್ಟು ಚೆನ್ನಾಗೈತ್ರಿ ಇದು ಬಳ್ಳಿ ಬಳ್ಳಿದು.
ನೋಡಿ.
ಇಲ್ಲದ ನೋಡ್ರಿ ಸೀರೆ,
ಅದ
ಮಸ್ತ್ ಕಲರ್ ಸೀರೆ ಪಾವು. ಇದು ಹಿಂಗೆ ಬಳಸಿಡ್ಬೇಕು ದಡಿ ಇದನ್ನು ಈ ಥರ. ಹ್ಞೂ ಬರೀ ದಡಿಗೆನ ಕೊಡ್ಬೇಕ್ರಿ ದುಡ್ಡು, ಹಂಗದ ನೋಡ್ರಿ. ಇದು ನೋಡ್ರಿ ಕಲರ್ ಹೆಂಗೈತಿ.
ಇದು ನೋಡಿ,
ಹ್ಞೂ ಎಷ್ಟು ಚೆನ್ನಾಗೈತಲ್ಲ
ಭಾರಿ
ಕಲರ್, ಮಸ್ತ್ ಐತಿ ನೋಡೋದು, ಎಷ್ಟು ಚಂದ ಐತಿ ಇದನ್ನು.
ಪಿಂಕ್ ಕಲರ್ ಕೇಳತ್ತಿದ್ರಲ್ರಿಪ್ಪ ಎಲ್ಲಾರು.
ಹಾಂ ಬಂದವ ನೋಡ್ರಿ ಮತ್ತವು.
ನಮಗ್ ಸಿಕ್ಕಿಲ್ರಿ, ನಿಮಗ್ ಸಿಕ್ಕಿಲ್ರಿ, ನಮಗ್ ಸಿಕ್ಕಿಲ್ರಿ, ನಿಮಗ್ ಸಿಕ್ಕಿಲ್ರಿ ಅಂತ ಪಾಪ.
ಹ್ಞೂ ಬಂದ ನೋಡ್ರಿ ಈಗ ತಗೊಳ್ರಿ ಪಟ ಪಟ ಅಂತ ಅಂದು ನಿಮ್ಲಿದ್ದ ನಮಗೂ ಒಂದು ಹೆಲ್ಪ್ ಆಗತ್ತೆ ರೀ. ಎಲ್ಲರೂ ಕೂಡ ನಮ್ಮ ಮಾರಿಪ್ಪ ಒಂದು ಮದುವೆ ಒಂದು ಮಾಡ್ಬೇಕಲ್ರಿ, <laughs> ಅದಕ್ಕೆ ಬರಬರ ನಾವು ಬಿಸ್ನೆಸ್ ಮಾಡಾಕತ್ತೀವಿ ಈಗ.
ನೋಡು, ಒಂದ್ ಎರಡು ಮೂರು. ಇದು ನೋಡಿಲ್ಲ ಎಷ್ಟು ಮಸ್ತ್ ಐತಿ
ಹ್ಞೂ ನೋಡ್ರಿ ಇದನ್ನ ಹೆಂಗೈತಿ ಕಲರ್.
ಅದ.
ಹ್ಞೂ ಮಸ್ತ್ ಐತಿ. ಎಷ್ಟೋ ಅನ್ರಿ ಇದಕ್ಕೆ ಒಂದೊಂದು ಎಷ್ಟೋ ಬಂದಿರ್ತದೆ ಇಲ್ಲಿ ಹೂ ಹೋಗಿರಿ ಎಷ್ಟು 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 ಇದೆ ರೀ.
ಅರ್ಬಿ ಬೇರೆ
ಅದ ರೀ ಬೇರೆ, ಇದ ರೀ ಬೇರೆ ರೀ.
ಅದ, ಅವು ಅರ್ಬಿ ಬೇರೆ, ಇವು ಅರ್ಬಿ ಬೇರೆ, ಇವು ಅರ್ಬಿ ಬೇರೆ. ಮತ್ತು
ಹ್ಞೂ
ಚೇಂಜ್ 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 ಅದ.
ಅದು ನೋಡ್ರಿ ಪಿಸ್ತಾ ಕಲರ್ನ ಅದು, ಪಿಸ್ತಾ ಕಲರ್ ಅದು.
ಹಾಂ ಹಾಂ ಪಿಸ್ತಾ ಕಲರ್.
ಹ್ಞೂ ಅದು ಹಂಗೆ ಹೂ ಹೂ ಬಂದೈತ್ರಿ, ಇಲ್ಲೊಂದು ಅದು ಡಾಟ್ ಡಾಟ್ ಬಂದೈತ್ರಿ ಅದ್ರೊಳಗೆ ರೀ. ಅಲ್ಲಿ ಐತಲ್ರಿ ಅದ್ರೊಳಗೆ ಇದು ಹಿಂಗೆ ಬಂದೈತಿ ನೋಡ್ರಿ.
ಇದು ಇದು ಕೇಳಾಕ್ತಿರವ ಒಬ್ರ.
ಹ್ಞೂ ಬಂದೈತೆ ಅಂತ ಹೇಳುವ ಬಿಡ್ಬೇಕಿಲ್ಲ ಅವ್ರಿಗೆ ಫೋಟೋ ತೆಗೆದು
ನಾ ಕೇಳಿದೆ ರೀ, ಹೋತ್ರಿ ಹೋತ್ರಿ ಅಂತ. ಹ್ಞೂ
ಫೋಟೋ ತೆಗೆದು ಬಿಟ್ಟಿದ್ರೆ ಆಕಿತ್ತು ನೋಡ್ರಿ. ಸಣ್ಣ ಅಪ್ಪಾಗಿಂತದಲ್ಲ ಸೇಮ್ ಈ ಥರದ್ರೊಳಗಲ್ಲ.
ಈ ಥರ ಹೂ ಬೇರೆ ಬೇರೆ
ಹಾಂ ಅಂಥದ್ರೊಳಗೆ ಹೂ ಹೂ ಬೇರೆ ಬೇರೆ ಅದಾವ ರೀ. ಇದು ಮಸ್ತ್ ಐತೆ ನೋಡ್ರಿ ಕಲರ್.
ಅದ
ಹ್ಞೂ ಹೌದು.
ನೋಡಿ, ಗ್ರೇ ಕಲರ್ ನೋಡಿ.
ಹ್ಞೂ ಚಂದ ಅದ ಅದು. ಡಾಟ್ ಡಾಟ್ ಅಂದ್ರೆ ಈ ಥರ ಹಿಂಗಿದ್ದಿದ್ವು, ಒಂದ ಕಲರ್ ಕೇಳ್ತಿರ್ತಲ್ರಿ, ಒಂದ ಸೇಮ್ ಬೇಡ ಅಂತ ಅಂದು ನಾವು ಅದ್ರಾಗ ಹೂವು ಇದ್ದಿದ್ವು, ಮತ್ತು ಈ ಥರ
ಅದ
ಬೂಟೆ ಬೂಟೆ ಇದ್ದಿದ್ವು ಅಂತಾರಲ್ರಿ, ಆ ಥರ ಹಂಗೊಂದಿದ್ದು ಹಿಂಗೊಂದಿದ್ದು ಕಡೆ ತೊಗೊಂಬಂದು ತೊಗೊಂಬಂದಿರಿ ನೋಡ್ರಿ. ಇದು ಹೆಂಗದ ಅರಿ ಬಂತು, ಅಷ್ಟು ಶೈನಿಂಗ್ ರೀ, ಮಸ್ತ್ ಉಟ್ಕೊಂಡಂದ್ರೆ ಅಷ್ಟು ಗ್ರ್ಯಾಂಡ್ ನೋಡ್ರಿ. ಹ್ಞೂ ನೋಡ್ರಿ ಹೆಂಗೈತದ. ಇಷ್ಟಕ್ಕೊಂದು ಸಾರಿ ಹಾಕ್ಸಿದೀವಿ ನೋಡ್ರಿ ನಾವು.
ನೋಡಿ, ಇದೊಂದು ಕಲರ್ ಇದೊಂದು
ಹ್ಞೂ ಹ್ಞೂ ನೋಡ್ರಿ ಇವು ಭಾಳ ಹೋಗ್ತಾವ್ರಿ ಕಲರ್ ಇವು.
ಅದ.
ಇವ ಬೇಕಂತ ಹೇಳಿ ಕೇಳ್ತಾರೆ ಎಲ್ಲರೂ. ಇವನ್ನೊಂದು ಬಿಚ್ಚಿ ತೋರಿಸ್ಬಿಡಾರಿಪ್ಪ ಇವನ್ನ, ಅದಿಲ್ಲ ಎಲ್ಲದ್ರೊಳಗೆ ಒಂದೊಂದು ಅಂದ್ರೆ ಬ್ಲೌಸ್ ಹೆಂಗೈತಿ, ಸೀರೆ ಹೆಂಗದ ಅನ್ನೋದು ಗೊತ್ತಾಗತ್ತೆ.
ಈಗ ಇಷ್ಟ ತರ್ಸೋಣ,
ಹ್ಞೂ ಹ್ಞೂ ನೋಡ್ರಿ ಪಿಸ್ತಾ ಕಲರ್ ನೋಡ್ರಿ, ಅದು ಹೆಂಗೈತಿ.
ಯಾರು ಹೇಳ್ತಾರ ನೋಡಿ ವಾಟ್ಸಪ್ ಒಳಗ, ಅವ್ರಿಗೆ ಬಿಟ್ಟು ತರ್ಸೋಣ. ಇವಾಗ ಇದು ಹಿಂಗರ್ಲಿ ಇಷ್ಟ ಚಂದ ಕಾಣತೈತಿ, ಬಿಚ್ಚಿದ್ರೆ ಎಲ್ಲ ಹಾಳಾಕೋ ಈಗ.
ಅಯ್ಯೋ ಒಂದು ಬಿಚ್ಚಿ ತೋರಿಸ್ಬೇಕು ಮತ್ತೆ ಹೆಂಗದ ಅನ್ನೋದ್ರ ಗೊತ್ತಾಗಬೇಕಾ ಸಾರಿಗಳು. ಇದು ಟಿಸು ಸೀರೆ ಬಿಚ್ಚಿದ್ ನೋಡೋಣ ಅರಿಪ, ಇದು ಟಿಸು ಸಾರಿ ಬಿಚ್ಚೋದು ನೋಡೋಣ.
ಇಷ್ಟಕ್ಕೊಂದು ಸೀರೆ ಅದ. ಹ್ಞೂ ಟಿಶ್ಯೂ ಸಿಲ್ಕ
ಹ್ಞೂ ಇದು ಬಿಚ್ಚಿ, ಇದು ಹೊಸ್ತಾಗಿ ಬಂದವು ಮತ್ತೀಗ ಟಿಸು ಸಾರಿ ಅವು. ಅವು ಬಿಚ್ಚ, ಅದ್ರೊಳಗೆ ಬಿಚ್ಚ, ಅದ್ರೊಳಗೆ ಕಲರ್ ಭಾಳ ಇದ್ದು ನನಗೆ ಎರಡು ಕಲರ್ ಮೂರು ಕಲರ್ ಪಸಂದ್ ಬಂದು ತೊಗೊಂಬಂದಿನಿ. ಅವು ಹೆಂಗದ ಒಳಗೆ ನೋಡೋಣ ಅವನು.
ನೋಡಿ, ಟಿಶ್ಯೂ ಸಿಲ್ಕ
ಹ್ಞೂ ನೋಡ್ರಿ ಹೆಂಗೈತ್ರಿ ಅದು ಬಿಚ್ಚ ಅದನ್ನ. ಅವು ಮತ್ತೆ ಹೊಳ್ಳಿ ನಾವು ಈಗ ಹಳೆ ಹಾಕಕ್ಕೆ ಹೋದ್ರೆ ಬಿಡಂಗಿಲ್ರಿ ಅದು ಹಾಳೆ.
ನೋಡಿ.
ಅದು ನಾವು ಬಿಚ್ಚಿ ತೋರಿಸಿ ನಾವು ಹಾಕ್ಬೇಕಂತಂದ್ರೆ ಹ್ಞೂ ಹಿಂಗೆ ಬರತ್ತೆ ನೋಡ್ರಿ ಅದು ಸೀರೆ.
ಇದು ನೋಡ್ರಿ ಸೀರೆ ಹಿಂಗೆ ಆಗ್ತೈತಿ
ಅದೇ ರೀ ಎಷ್ಟು ಶೈನಿಂಗ್ ಅದ ನೋಡ್ರಿ ಸೀರೆ ಅವು, ಹಿಂಗೆ ಇದಾವ್ರಿ ಶೈನಿಂಗ್ ಅದಾವು. ಮತ್ತು ಮೆತ್ತಗದವಲ್ಲ ಕೈಯಾಗ.
ಮೆತ್ತಗದು.
ಹ್ಞೂ ನೋಡ್ರಿ ಇಲ್ಲಿ ನೀಲಿ ಬ್ಲೌಸ ಬಂದಿರ್ಬೇಕು ಅದ್ರಾಗ.
ಹ್ಞೂ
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 ಹ್ಞೂ ಅದು ಸೆರಗ, ಅದ್ರ ಕೆಳಗೆ ಬ್ಲೌಸ್ ಇರ್ತೈತಿ. ಇಲ್ಲ ಅದಲ್ಲ, ಹಾಂ ಅದಾನ ಬ್ಲೌಸ್ ಸೆರಗ, ಇದು ಸೆರಗನೇ ಇದು.
ಹ್ಞೂ ಇದ ಸೆರಗಿದು
ಹಾಂ ಇದು ಸೆರಗ, ಇದು ಬ್ಲೌಸ್ ಬಂದೈತೆ ನೋಡ್ರಿ. ಹೌದು, ಇದ ಬ್ಲೌಸ್.
ಚಂದ ಐತಿ ಬ್ಲೌಸ್.
ಹ್ಞೂ ಮಸ್ತ್ ಅದ ಬಿಡು. ಅದ್ರೊಳಗೆ ಕಲರ್ ಅದ ನೋಡ್ರಿ. ಒಂದು ಪಿಂಕ್ ಬಾರ್ಡ್ರ್ ಇದ್ದದ್ದು ಬಂದೈತ್ರಿ ಈ ಥರ ಹಿಂಗೆ. ಮತ್ತು ಇದೊಂದು ಇದು ಗ್ರೀನ್ ಕಲರ್, ಇದು ಭಾಳ ಚಂದ ಐತಿ ನೋಡ್ರಿ ಇದನ್ನು. ಈ ಥರ ಒಂದು ಐತ್ರಿ. ಮತ್ತು ಇದು ಚಾಕ್ಲೇಟ್ ಇದು ಇದು ಅದೇ ರೀ. ಹ್ಞೂ ಅವು ಚಂದ ಅದಲ್ಲ ಸೀರೆ. ಎರಡು ತೊಗೊಂಬಂದೀನಿ ರೀ ನಾನು ಅದ್ರೊಳಗೆ.
ಸ್ಟ್ಯಾಂಡರ್ಡ್ ಮೇಂಟೈನ್ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡ್ತಾರಲ್ಲ ಅಂಥವ್ರಿಗೆ ಮಸ್ತ್ ಅದ ನೋಡಿ.
ಹಾಂ ಅಂಥವು ರೋಡವು ನಾವೆಲ್ಲರ ಜಗ್ ಮಗ್ ಜಗ್ ಮಗ್ ಉಡ್ತೀವ್ರಿ ನಾವು ನೋಡ್ರಿ.
ಪಾಪ ಇದೊಂದು ಎಷ್ಟು ಸಿಂಪಲ್ ಎಷ್ಟು ಚಂದ ಕಾಣ್ತದೆ ಗೊತ್ತಿದೆ
ಹ್ಞೂ ದೊಡ್ಡ ಆಫೀಸರ್ ಅದು ಎಲ್ಲ ಉಡ್ತಿರ್ತಾರಲ್ರಿ ಅಂಥ ಸೀರೆಗಳು ನೋಡ್ರಿ ಇವು. ಎಷ್ಟು ಮೆತ್ತಗೈತೆ ಗೊತ್ತೇನ್ರಿ ಇದು.
ನೋಡಿ.
ನಾನು ಎರಡು ಹಾಕ್ಸೀನ್ರಿಪ್ಪ, ಹೋದ್ ಬಂದ್ರೆ ಮತ್ತೆ ತೊಗೊಂಬಂದ್ರ ಆತು ಅಂತೇಳಿ.
ನೋಡಿ ಎಷ್ಟು. ಹ್ಞೂ ಈ ರೀತಿ ಡಾಲರ್ ಬರ್ತೈತಿ
ಹ್ಞೂ ಹ್ಞೂ ನೋಡ್ರಿ
ನೋಡಿ, ಈ ರೀತಿ ಬರ್ತೈತಿ.
ರೀ.
ಹಿಂಗೆ ಬಿಚ್ಚಬೇಕಾಗಿತ್ತೆ ನಾನು.
ಹಾಂ ಕೈ ಹೊಳಿಸಿ ಅದು ಏನಾಕೈತಿ ಸೆರಗ ಅದು ಹೆಂಗೆ ಬಂದವ ಏನೈತಿ ಅದ್ರೊಳಗೆ ನೋಡೋಣ. ಏನಿದ ಸೆರಗೈತೋ.
ಇದರ ಪಕ್ಷರಾಗ
ಹ್ಞೂ ನೋಡೋಂತ ಪ್ಲೇನ್ ಐತೆ ಸೀರೆ. ಎಷ್ಟು ಚಂದ ಐತೆ ನೋಡ್ರಿ.
ನೋಡಿ.
ಹೈ ಸೆರಗ ಇಲ್ಲ ಐತೆ ನೋಡ್ರಿ.
ಸೆರಗದೆ ಬ್ಲೌಸ್ ಅದು
ಬ್ಲೌಸ್ ಬ್ಲೌಸ್ ಈ ಬ್ಲೌಸ್ ಎಷ್ಟು ಚಂದ ಐತಲ್ಲ ರೀಪ ಇದು.
ಬ್ಲೌಸ್ ಬರ್ರಿ ಬಂದಿತ್ತಲ್ಲ,
ಇದು ಬ್ಲೌಸ್ ನೋಡ್ರಿ, ಇದು ಇದು ಬ್ಲೌಸ್, ಇದು ಸೆರಗ್ ಇಲ್ಲ ಐತೆ ನೋಡ್ರಿ ಸೆರಗ್.
ಇದು ಸೆರಗ. ಹ್ಞೂ ವಾ ಮಸ್ತ್ ಐತಿ.
ನೋಡ್ರಿ ಸೆರಗ್ ಏ ಮಸ್ತ್ ಐತಲ್ಲ ಸೀರೆ ಇದು. ಅದ್ರೊಳಗೆ ಎರಡು ಕಲರ್ ತೊಗೊಂಬಂದಿ, ಕಲರ್ ಭಾಳ ಇದ್ದು ರೀ ಇನ್ನು.
ಕಲರ್ ಭಾಳ ಅಂದ್ರೆ ಸೇಮ್ ಸೇಮ್ ಐತಿ.
ಅಂದ್ರೆ ಹಿಂಗೆ ಇದೇ ಥರ ರೀ, ಭಾಳ ಡಾರ್ಕ್ ಅಲ್ರಿ, ಹಿಂಗೆ ಇದ್ದಿದ್ವನ. ಇದ್ರೊಳಗೆ ನಾ ಇದೊಂದು ಇದೊಂದು ತೊಗೊಂಬಂದೆ ರೀ ಎರಡು. ತಪ್ಪಾಕೈತಿ ನೀ ಹಾಕೋದದು ಅಲ್ಲ.
ಹಿಂಗ
ಇಲ್ಲಿ ಮಡ್ಚಿ ಅದು ಮಡಿಕೆ ಐತೆ ನೋಡಲ್ಗೆ ಅದೇ. ಹ್ಞೂ ಹಂಗೆ ಮಡಿಸ್ಬೇಕು. ಆ ಮಡಿಕೆ ನೋಡ್ಯಾರ ಮಡ್ಸ್ಬೇಕು ನೀವು. ಹಿಂಗೆ ಇಡ್ಬೇಕು ಹಿಂಗೆ. ಹಾಂ ಹಂಗೆ ಮಡ್ಸಿನ ಅಂದ್ರೆ ಒಂದು ಈಟ್ ಆಕೈತ್ರಿ ಸೀರೆ ಅದು.
ಚಂದ ಐತಿ ಸೀರೆ,
ಹ್ಞೂ ಮಸ್ತ್ ಅದು. ಈಗ ಇಲ್ಲೇ ವಿಡಿಯೋ ನೋಡೋರು ನಮ್ಮ ಸಿದ್ದಪ್ಪಜ್ಜನ ಜಾತ್ರೆ ಬಂತ್ರಿಪ್ಪ, ಜಾತ್ರೆಗೆ ಅದು ಬೇಕಂತ ಹೇಳಿದವ್ರು ಬರ್ರಿ ಪಟ ಪಟ ಅಂತ ಹೇಳಿ ತೊಗೊಳ್ರಿ.
ತಗೊಂಡ್ಬಿಡ್ರಿ ಪಟ ಪಟ ಅಂತ ಹೇಳಿ ಸೀತಾಪಜ ಜಾತ್ರೆಗೆ.
ಹ್ಞೂ ಸಿದ್ದಪ್ಪಜ್ಜನ ಜಾತ್ರೆ ತೊಗೊಳ್ರಿ, ಮಸ್ತ್ ಮಸ್ತ್ ಅದ ನೋಡ್ರಿ.
ಈಗ ಹಾಳ ಹೋಗೋದ ನೀನು
ಹೋಗೋದೇ ಇಲ್ಲ ಮತ್ತೆ ಹೊಳ್ಳೆವು ನಾವು ಸೀರೆ ಹಾಕ್ಬೇಕಂತಂದ್ರೆ ಹೋಗೋದನ್ನೇ ಇಲ್ರಿ ಅವು.
ಮುದ್ದೆ ಆತ ನೋಡಿ.
ಇಟ್ಬಿಡು ಸೈಡ್ನಾಗ ಇಟ್ಬಿಡು, ಹಂಗೆ ಇದ್ರಾಗ ಇಡು. ಅಂತ ದೊಡ್ಡ ಹಾಳಿ ಒಳಗೆ ಕೊಟ್ರಲ್ಲ ಅವರು, ಅದ್ರ ಹಾಕೋಂತಿ ಮತ್ತೆ. ನೀನು ಮಡ್ಸೋದು ಅಷ್ಟು ಚಂದ ಮಡ್ಸಿದಿ ನೀನು.
ಅದ್ರಾಗ ಒಂದು ಬಿಚ್ಚಮ್ಮ ಅರಿಪ. ಇವು ಮಡಿದ್ರೊಳಗೆ ಅದಾವಲ್ಲ ಬನಾರಸಿ ಸೀರೆ ಒಳಗೆ,
ಕಲರ್ ಎಷ್ಟು ಮಸ್ತ್ ಇದೆ ಇದು.
ಅದನ್ನ ಬಿಚ್ಚಿಗೆ ಮೊದಲ, ಆಮೇಲೆ ಅದನ್ನ ತೋರ್ಸಂತಿ.
ತಡಿ, ಇದು ಹಿಂಗೆ ತೋರಿಸ್ತೇನೆ ನೋಡಿ.
ಆಕಿಗೆ ಅದು ಹೊಳೆ ಹಾಕತ್ ಬಿಡ್ತೇನೆ ಕಲರ್. ಹ್ಞೂ ಮಸ್ತ್ ಅದ ಕಲರ್.
ಚಂದ ಐತಲ್ಲ ಎಲ್ಲ ಕಲರ್ ಏವನ್ ಅದ ಇವೆಲ್ಲ.
ಹ್ಞೂ
ಇವಾಗ ನೋಡು, ಮತ್ತೆ ರಂಜಾನ್ ಬಂತಲ್ಲ ಮುಂದಿನ ತಿಂಗಳ, ರೋಜಾ ಸ್ಟಾರ್ಟ್.
ಹ್ಞೂ ಹ್ಞೂ
ರಂಜಾನಿಗೆ ನಾವು ತಗೋಬೇಕ್ರಿ. ನಮಗೆ ನ್ಯೂ ನ್ಯೂ ಕಲೆಕ್ಷನ್ ಯಾವಾಗ ಹಾಕಿಸ್ತೀರಿ ಅಂತಂದ್ರ ಈಗ ಬರ್ತೈತ್ ನೋ ಅಲ್ಲಲ್ಲ, ಈಗ ಬರ್ತೈತ್ ನೋಡ್ರಿ ವಿಡಿಯೋ ಅಂತಂದೆ ನಾನು.
ಹೌದನ ಯವ್ವ, ಬಿಡವ ಅವ್ರಿಗೆ ಫೋಟೋ ಬಿಡಯವ್ವ. ಹೌದನ?
ಈಗ ದಿನ ಬಿಟ್ಟಿದ್ದ ಬಾಳ್ರಿ ನಾವು. ನೋಡಿಲಿ
ಹ್ಞೂ ಆಮ ಬೇಕಲ್ರಿಪ್ಪ, ಮತ್ತು ನಮಗೂ ಏನರ ಒಂದು ಆಕೈತೆ ಅನ್ನೋದಕ್ಕೆ ನಾವು ಬಳ್ಕೊಳ್ಳೋದ್ರಿ.
ನೋಡಿಲಿ
ಹ್ಞೂ ನೋಡ್ರಿ ಹೆಂಗದ ಸೀರೆ. ನಮ್ಮ ಅಪ್ಪ ಹುಟ್ಟಿದ್ರು ನೋಡ್ರಿ ಒಲ್ಲಿ ಮದ್ದಿನ ಶಾರ್ಟ್ ವಿಡಿಯೋ ಅದು ಬಿಟ್ಟಿದ್ದು ನೋಡ್ರಿ. ಮತ್ತು ಪರ್ವಿನ್ ಮುಟ್ಟಾಳ್ರಿ ಮದ್ವೆ ದಿನ ರೀ.
ಅಂತದ್ರೊಳಗ ಇವು ಅದ ನೋಡು.
ಹಾಂ ಇವ ನೋಡ್ರಿ ಅವು ಸೀರೆಗಳು ರೀ. ಹ್ಞೂ
ಇದು ಕರೆ ಕರೆ ಅಲ್ಲ ಅಲ್ರಿ ಇದು. ನೋಡ್ರಿ ಶರಗ್ ನೋಡ್ರಿ,
ಜರಿ ವರ್ಕ್ ರೀ ಅದು, ಪೇಂಟ್ ಗಿಂಟ್ ಏನಿಲ್ಲ ರೀ ಇದ್ರೊಳಗೆ, ಸ್ವಲ್ಪನೂ ಏನಿಲ್ಲ ರೀ.
ಫುಲ್ ಜರಿ ವರ್ಕ್. ಕಡಿಮೆ ಮಾಡ್ಕೊಡ್ತೀವಿ ತಗೋರಿ.
ಹ್ಞೂ ಮತ್ತೆ ಆಕೆ ಪರ್ವಿನ್ ಒಗದ್ಲಂತ ಸೀರೆ ಏನು ಸ್ವಲ್ಪ ಎಲ್ಲೂ ಕೂಡ ಕಲರ್ ಇದಾಗಿಲ್ಲ ಅಂತ ನೋಡಿ, ಹೋಗಿಲ್ಲ ಅಂತ ನೋಡಿ.
ಹ್ಮ್
ಹಂಗೆ ಅಷ್ಟು ಚಲೋ ಸೀರೆ ಅದಾವ ಅಂತ.
ನೋಡ ನೋಡ ಸರಿಯಾಗಿ ಎಷ್ಟು ಮಸ್ತ್ ಐತಿ, ಚಂದ ಐತಿ ಸೀರೆ.
ಹ್ಞೂ ಮಸ್ತ್ ಅದ, ಮೆತ್ತಗ ರೀ. ಮತ್ತು ಇವೊಂಥರ ಹಾಕ್ಸಿ ನೋಡ್ರಿ, ಮೂರು ಸೀರೆ ತೊಗೊಂಬಂದೀನಿ ರೀ ಇದ್ರೊಳಗೆ. ಒಂದು ಯೆಲ್ಲೋ ಕಲರ್ ರೀ, ಒಂದು ಮರೂನ್ ಕಲರ್ ರೀ, ಒಂದು ಪಿಂಕ್ ಕಲರ್ ರೀ.
ಇದು ಇವು ದಪ್ಪ ಸೀರೆ ಒಳಗೆ ಹಾಳಿ ಹಾಕಿದ ಸಂಬಂಧ ಆ ರೀತಿ ಆಗತೈತದು.
ಹ್ಞೂ ಚಲೋ ಅದ
ಹ್ಮ್
ನೋಡ್ರಿ, ಫುಲ್ ವರ್ಕ್ ರೀ ಸೀರೆ. ಅದೇ ರೀ.
ನೋಡ್ರಿ ಸರಿಯಾಗ ಜರಿ ವರ್ಕ್ ಪೂರಾ ಅಂದ್ರೆ ಚುಚ್ಚಲ್ರಿ, ಮೆತ್ತಗೈತಿ ನೋಡ್ರಿ.
ಹ್ಞೂ ಸೆರಗ್ ನೋಡ್ರಿ ಹೆಂಗೈತಿ. ಬ್ಲೌಸಮ್ಮ ಬ್ಲೌಸಮ್ಮ ಬ್ಲೌಸ್ ಎಲ್ಲೈತಿ ಇದು? ಹ್ಞೂ ಇಲ್ಲೈತಿ ಇದಾನ ಬ್ಲೌಸ್.
ಬ್ಲೌಸ್ ಪ್ಲೇನ್ ಬಂದಿರ್ಬೇಕು.
ಹ್ಞೂ ಇದ ನಾಳೆ ಇಲ್ಲೈತಿ ನೋಡಿ ಬ್ಲೌಸ್ ಪ್ಲೇನ್. ಬಿಡ ನೀನು ಮಡ್ಚಾಕ ಬರಲ್ತದ. ಹ್ಞೂ ಹಂಗೆ ಹಾಕ್ಬೇಕು ಅದನ್ನು.
ಹಿಂಗ
ಹ್ಞೂ ಎತ್ತು ಈಗ ಅದನ್ನ ಸೀರೆ ಕರೆಕ್ಟ್ ಕುಂದ್ರತೈತಿ.
ಹಾಳಿ ಬೀಳ್ತೈತಿ ನೀವು
ಹ್ಞೂ ಹಾಳೈತಿ.
ಹೆಂಗೈತೆ ನೋಡಿ ಸೀರೆ.
ಹ್ಞೂ ಮಸ್ತ್ ಅದಾವು.
ಹೌದಾ? ಏನ ಸ್ಪಂಜ್ ಗತಿ ಹಾಕ್ಯಾರ ಒಳಗ, ಹಂಗಾಗಿ ದಪ್ಪ ಆಗೈತ್ರ ಅದು.
ಹ್ಞೂ ಹಾಳೆ ಹಾಕ್ಯಾರ, ದಪ್ಪನ ಹಾಳೆ ಹಾಕ್ಯಾರ ಅದಕ್ಕೆ.
ಇಷ್ಟು ದಪ್ಪ ಏನಿಲ್ಲ. ಹಾ, ದಪ್ಪನ ಹಾಳಿ ಹಾಕ್ಯಾರ ಇದು.
ಇದು ಬಿಸ್ತೀಯ ಚಾಕ್ಲೇಟಿ?
ಚಾಕ್ಲೇಟ್ ಬಿಚ್ಚಲ್ವಾ? ಅಷ್ಟ ತರ ಅಷ್ಟ ತೋರಿಸ್ತೀನಿ.
ಹಾಂ ಹ್ಞೂ ನೋಡು.
ಬೇಕಂದ್ರೆ ಬಿಟ್ಟು ತೋರ್ಸಕ್ ಆಕೈತಿ ನಾನು.
ಹ್ಞೂ ಅದ್ರೊಳಗೆ ಇದು ಒಂದು ಕಲರ್, ಇದು ಒಂದು ಕಲರ್, ಅದು ಒಂದು ಕಲರ್ನ.
ಇದು ಹಾದಿ ತೆಗೆದ್ರೆ ಇದಾಗಲ್ಲ ಇವು. ಹ್ಞೂ.
ಹ್ಞೂ
ಆಮೇಲೆ ಇವು ಅದಾವ ನೋಡಿಲಿ, ಇದು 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 ಅದ್ರ ಒಳಗೆ ಬರ್ತೈತಿ.
ಹ್ಞೂ ಇಲ್ಲದ ನೋಡ್ರಿ. ಹ್ಞೂ
ಇವೆಲ್ಲ ಇವೆಲ್ಲ ಫುಲ್ ಶೈನಿಂಗ್ ಅದಾವ ಇವು ಅರ್ಬಿ.
ಹ್ಞೂ ಎಲ್ಲ ಶೈನಿಂಗಿನ ಮೇಲೆ ಬಿಡ್ರಿಪ್ಪ, ಯಾವ ಮಬ್ಬಿಲ್ಲ ಇಲ್ಲ ನಮ್ಮ ಕಡೆ.
ಇವು ಇವು ಅರ್ಬಿ ನೋಡಿದಲ್ಲೇ ಇದಾಕವು ಇವು, ಹಂಗದಾವ ಅರ್ಬಿ.
ಶೈನಿಂಗಿನ ಸೀರೆಗಳು ರೀ ಅಷ್ಟು ನೋಡ್ರಿ. ಇದ್ರಿ ಇದು ನೋಡ್ರಿ, ಇದು ಹೆಂಗೈತಿ. ಹ್ಞೂ ಇದು ಕಲರ್ ಎಷ್ಟು ಐತಿ ನೋಡ್ರಿ ಇದು. ಹ್ಞೂ ಮತ್ತು ಫ್ರೆಂಡ್ಸ, ಯಾರಿಗೆಲ್ಲ ಬೇಕಂತ ಹೇಳಿದ್ರೆ ನಾವು ವಾಟ್ಸಪ್ನೊಳಗೆ ನಮ್ಮ ನಂಬರ್ ಕೊಟ್ಟಿರ್ತೀವಿ ರೀ. ವಾಟ್ಸಪ್ನೊಳಗೆ ಅಲ್ರಿ, ಇದು ಡಿಸ್ಕ್ರಿಪ್ಷನ್ ಒಳಗೆ ನಮ್ಮ ನಂಬರ್ ಕೊಟ್ಟಿರ್ತೀವಿ ರೀ. ಕಮೆಂಟ್ ಬಾಕ್ಸ್ ಒಳಗೆ ಅದು ನಿಮ್ಗೆ ಯಾವ ಸೀರೆ ಬೇಕಂತ ಹೇಳ್ತಾರೆ ಸ್ಕ್ರೀನ್ಶಾಟ್ ಹೊಡೆದು ನಮಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಿದ್ರಿ ಅಂತ ಹೇಳಿದ್ರೆ ನಾವು ಅದ್ರ ರೇಟ್ ಹೇಳ್ತೀವಿ. ಮತ್ತು ನೀವು ಅಡ್ರೆಸ್ ಕಳ್ಸಿದ್ರಿ ಅಂತ ಹೇಳಿದ್ರೆ ನಾವು ನಿಮ್ಮ ಊರಿಗೆ ಕಳಿಸ್ತೀವಿ ಫ್ರೆಂಡ್ಸ. ಇಷ್ಟಕ್ಕೊಂದು ಸೀರೆ ತೊಗೊಂಬಂದೀವಿ. ಎಲ್ಲರೂ ಒಂದೊಂದು ತೊಗೊಂಡ್ರು ಕೂಡ ಖಾಲಿ ಆಗ್ಬಿಡ್ತಾವೆ ಮತ್ತು ನಿಮ್ಲಿದ್ದ ನಮಗೊಂದು ಹೆಲ್ಪ್ ಆಗುತ್ತೆ ಫ್ರೆಂಡ್ಸ. ಹಾಗಾಗಿ ರೀ ತೊಗೊಳ್ರಿ, ನಿಮ್ಗೆ ಯಾವ್ದಾದ್ರು ಒಂದಾದ್ರೂ ಇಷ್ಟ ಆಗೇ ಆಗ್ತೈತಿ ಅಂತ ಅನ್ಕೊಂತೀನಿ ರೀ. ಯಾವ್ದು ಇಷ್ಟ ಆಗುತ್ತೆ ನೋಡ್ರಿ, ಅದನ್ನು ವಾಟ್ಸಪ್ಪಿಗೆ ನಮಗೆ ಮೆಸೇಜ್ ಮಾಡಿರಿ, ನಾವು ನಿಮಗೆ ಕಳಿಸ್ಕೊಡ್ತೀವಿ. ಮತ್ತು ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಇನ್ನೊಂದು ನಾಲ್ಕುನೂರು ಸಬ್ಸ್ಕ್ರೈಬರ್ ಆದ್ರೆ ಇಲ್ಲಿನೂ ಟೆನ್ ಕೆ ಸಬ್ಸ್ಕ್ರೈಬರ್ ಹಾಕರಿ. ಸಬ್ಸ್ಕ್ರೈಬರ್ ಮಾಡ್ಕೊಂಡು ನೋಡ್ರಿ, ನಾವು ಕಳಿಸುವಂಥ ನೋಟಿಫಿಕೇಶನ್ ನಿಮಗೆ ಬರ್ತಾವ ಅನ್ನೋದಕ್ಕಷ್ಟ ಸಬ್ಸ್ಕ್ರೈಬರ್ ಮಾಡ್ಕೋರಿ ಅಂತ ಹೇಳೋದ್ರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.